ಕೊಟ್ಟಿದ್ರಿ ಏನು ಅಂತ?
ಯಾವ ದೇಶಕ್ಕೂ ಏನು ಕೊಟ್ಟವ ಅಂತವ ಇಲ್ಲಿ ಏನು
ಹ್ಮ್. ಅಲ್ಲ, ಏನು ಸಮಸ್ಯೆ ಆಗಿತ್ತು? ದಾರ.
ನಮಗೂ ಸರಿತಿಲ್ಲ, ನಾವು ಕೊಟ್ಟಿದ್ದೀವಿ. ಒಳ್ಳೇದಾಗಲಿ ದೇವಸ್ಥಾನ ಎಲ್ಲವ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಲಿ ಅವರು.
ಹ್ಮ್ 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 ಹ್ಮ್.
ಅಷ್ಟೇ ಸಾಕು.
ಚೆಂದಾಗಿ ಜನ ಎಲ್ಲ ಬರಲಿ, ಸುತ್ತ ಬತ್ತ ಜನ ಬರಲಿ.
ಜನಕ್ಕೆ ಒಳ್ಳೇದಾಗಬೇಕು.
ಹ್ಞೂ, ಒಳ್ಳೇದಾಗಲಿ.
ಹ್ಮ್.
ಸ್ವಾಮಿದು ಎಲ್ಲಮ್ಮ ತಾಯಿದು ಉದ್ಘಾಟನೆ ಮಾಡ್ತಾಯಿದ್ದೀವಿ. ನಿನ್ನೆ ಸೋಮ ಉದ್ಘಾಟನೆ ಮಾಡಿದ್ವು, ಇವತ್ತು ಎಲ್ಲಮ್ಮ ತಾಯಿದು ಉದ್ಘಾಟನೆ ಮಾಡಿದ್ದೀವಿ.
ಹಿಂಗೆ ಮಂಟೇಸ್ವಾಮಿ ದೇವಸ್ಥಾನ ಇದೆ, ಹಿಂಗೆ ತೋರಿಸುವ ಅಲ್ಲಿ ಅಂತ ಹೇಳಿದ್ರು. ಅಲ್ಲಿ ಬಂದು ತೋರಿಸ್ದೋ. ಆಗ ಅಲ್ಲಿ ಬಂದಾಗ ಹಿಂಗೆ ಏನೋ ಮಾಟ್ಲ ಇದು ಏನೋ ಆಗಿ ಬೇರೆ ಬೇರೆ ಏನೋ ಸಮಸ್ಯೆ ಆಗಿ ಆಗಿದೆ, ನಾನು ಇದ್ದೀನಿ ಸ್ವಾಮಿ, ನಾನು ನೋಡ್ಕೊತೀನಿ, ಇದು ಮಾಡಿ ಅಂತಂತ ಹೇಳಿದ್ಮೇಲೆ ಆಗ ಅಲ್ಲಿ ತೋರಿಸೋ. ಈಗ ಚೆನ್ನಾಗಿದ್ದಾರೆ, ಈಗ ಹುಷಾರಾಗಿದ್ದಾರೆ.
ಜಮೀನಲ್ಲಿ ದೇವಸ್ಥಾನ ಆಗಿದೆ, ಯಾವ ಉದ್ದೇಶಕ್ಕೆ ಕೊಟ್ರೆ ಕೊಟ್ಟಿದ್ರಿ ಏನು ಅಂತ?
ಹ್ಞೂ. ಯಾವ ದೇಶಕ್ಕೂ ಏನು ಕೊಟ್ಟವ ಅಂತವ ಇಲ್ಲಿ ಏನು
ಹ್ಮ್. ಅಲ್ಲ, ಏನು ಸಮಸ್ಯೆ ಆಗಿತ್ತು? ದಾರ.
ನಮಗೂ ಸರಿತಿಲ್ಲ, ನಾವು ಕೊಟ್ಟಿದ್ದೀವಿ. ಒಳ್ಳೇದಾಗಲಿ ದೇವಸ್ಥಾನ ಎಲ್ಲವ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಲಿ ಅವರು.
ಹ್ಮ್ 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 ಹ್ಮ್.
ಅಷ್ಟೇ ಸಾಕು.
ಚೆಂದಾಗಿ ಜನ ಎಲ್ಲ ಬರಲಿ, ಸುತ್ತ ಬತ್ತ ಜನ ಬರಲಿ.
ಜನಕ್ಕೆ ಒಳ್ಳೇದಾಗಬೇಕು.
ಹ್ಞೂ, ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಕಣಪ್ಪ.
ಹ್ಮ್ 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 ಹ್ಮ್
ಹ್ಞೂ, ಅಷ್ಟೆ.
ಅಂದ್ರೆ ಜನಗಳು ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಅಂತ ದೇವ್ರಿಗೆ ಕೊಟ್ಟಿದ್ದೀರಿ ದಾನ.
ಹ್ಞೂ, ಜನಕ್ಕೆ ಒಳ್ಳೇದಾಗಲಿ ಅಂತ ನಮಗೂ ಒಳ್ಳೇದಾಗಬೇಕು, ಜನಕ್ಕೂ ಒಳ್ಳೇದಾಗಬೇಕು, ಅದಕ್ಕೆ ಕೊಟ್ಟಿದ್ದೀವಿ ಕಣ.
ಹ್ಮ್ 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 ಹ್ಮ್.
ಅಂದ್ರೆ ಈ ದೇವ್ರಿಗೆ ಹೋದ್ಮೇಲೆ ನಿಮ್ಗೆ ಎಲ್ಲ ಒಳ್ಳೇದಾಗ್ತಾ ಇದೆ.
ಹ್ಞೂ ಹ್ಞೂ ಕಣಪ್ಪ.
ಯಾವ ದೇವ್ರದು?
ಅದು ಎಲ್ಲಮ್ಮ ತಾಯಿ,
ಎಲ್ಲಮ್ಮ ತಾಯಿ. ಹಾಂ, ಈ ಕಡೆ ಈ ಕಡೆ.
ಸಿದ್ದಪ್ಪಾಜಿ,
ಸಿದ್ದಪ್ಪಾಜಿ, ಮಂಟೇಲಿಂಗಪ್ಪ.
ಹ್ಮ್ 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 ಹ್ಮ್.
ಮಂಟೆಲಿಂಗಪ್ಪ.
ಹಾಂ,
ನೀವು ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಹೋಗ್ತಿದ್ರಿ ಅಜ್ಜಿ?
ನಾನು ಹೋಗಿಲ್ಲ, ನನ್ನ ಮಗ ಸೊಸೆ ಹುಷಾರಿತ್ತಿಲ್ಲ, ಅವ್ರು ಕಳಿಸೀನಿ, ಮನೇಲಿ ಇರೀನಿ ನಾನು.
ಹಾಂ. ಹ್ಮ್ ಹ್ಮ್ ಹ್ಮ್
ನಾನು ದೇವ್ರಿಗೆ ಹೋಗಿಲ್ಲ ಕಣಪ್ಪ.
ಎಲ್ಲ ಒಳ್ಳೇದಾಯ್ತು, ಅದಕ್ಕೆ
ಒ ಹ್ಞೂ ಕಣಪ್ಪ.
ಹ್ಮ್
ಎಲ್ರಿಗೂ ಒಳ್ಳೇದಾಗ್ಬೇಕು ಒಟ್ನಲ್ಲಿ.
ಹ್ಞೂ, ಎಲ್ಲರಿಗೂ ಒಳ್ಳೇದು ಆಗಬೇಕು, ನಮ್ಮ ಮನೆಗೂ ಒಳ್ಳೇದಾಗಿ ಒಳ್ಳೆ ಸ್ಥಾನನೇ ಆಗಬೇಕು ನಮಗೆ, ನಮ್ಮ ಜಮೀನಲ್ಲಿ ಎಲ್ಲವ.
ಹ್ಮ್ ಹ್ಮ್.
ಹ್ಞೂ, ಇನ್ನು
ದೇವ್ರಿಗೆ ಹರಕೆ ಹೊತ್ಕೊಂಡಿದ್ರ ನೀವು? ದೇವ್ರಿಗೆ ದೇವಸ್ಥಾನ ಕೊಡ್ತೀನಿ ಅಂತ, ಇದು ಮ ಜಾಗ ಕೊಡ್ತೀನಿ ಅಂತ?
ಹ್ಞೂ ಒಪ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ. ಹರಕೆ ಹರಕೆಗೆ ಜಾಗ ಕೊಟ್ಟಿದ್ರಿ.
ಹ್ಞೂ ಹ್ಞೂ.
ಎಲ್ಲರೂ ಹರಕೆಗೆ ದುಡ್ಡು ಹಾಕ್ತಾರೆ, ಮುಡಿ ಕೊಡ್ತಾರೆ, ನೀವೇನು?
ಓ, ದೇವಸ್ಥಾನ ಕಟ್ಟಿದ್ರೆ ಒಳ್ಳೇದಲ್ವಪ್ಪ.
ಹಾಂ ಹಾಂ, ಅದಕ್ಕೆ ನೀವು ಹರಕೆಗೆ ಜಾಗನೇ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ, ಜನನೂ ಬರಲಿ ಇಲ್ಲಿ, ಒಳ್ಳೇದಾಗಕ್ಕಲ್ವ.
ಹ್ಞೂ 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 ಹ್ಞೂ
ಜನಕ್ಕೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು, ನಮ್ಮ ಜಮೀನಲ್ಲಿ ಒಳ್ಳೇದಾಗಿ ಬರಬೇಕು ನಮಗೆ ಕೈಗೂಡ್ದಂಗೆ ಅಷ್ಟೇ.
ಹ್ಞೂ.
ಆಯ್ತು, ನಿಮ್ಮ ಹೆಸರು ಅಜ್ಜಿ?
ಸಣ್ಣಮ್ಮ ಅಂತ ಕಣಪ್ಪ.
ಸಣ್ಣಮ್ಮ.
ಹ್ಞೂ.
ನನ್ನ ಹೆಸರು ಸೋಮಶೇಖರ್ ಅಂತ. ನಾನು ನಮ್ಮದು ಊರು ಎಚ್ ಡಿ ಕೋಟೆ. ನಮಗೆ ನಮ್ಮ ತಾಯಿಗೆ ಫಸ್ಟು ನಮ್ಮ ತಾಯಿಗೆ ಹುಷಾರಿರಲಿಲ್ಲ, ತುಂಬ ಸೀರಿಯಸ್ ಆಗಿತ್ತು. ಪ್ರತಿಯೊಂದು ಎಲ್ಲ ಮೈಸೂರು, ಹುಣಸೂರು, ನಮ್ಮ ಕೋಟೆ, ಎಚ್ ಡಿ ಕೋಟೆ ಎಲ್ಲ ಆಸ್ಪತ್ರೆಗೂ ತೋರಿಸ್ದೋ. ಎಲ್ಲ ಪ್ರತಿಯೊಂದು ಏನೇ ಟೆಸ್ಟ್ ಮಾಡಿಸಿದ್ರು ಎಲ್ಲ ನಾರ್ಮಲ್ಲು ನಾರ್ಮಲ್ ಇದೆ ಅಂತಂದ್ಬಿಟ್ಟು ಡಾಕ್ಟ್ರು ಕಳಿಸ್ತಿದ್ರು. ಬಾಟ್ಲ್ ಹಾಕ್ಸ್ತಿದ್ರು, ಸುಸ್ತು ಅಂತಂದ್ಬಿಟ್ಟು ಫುಲ್ಲು ಕೈ ಕಾಲು ಮುಖ ಎಲ್ಲ ಊದೋಗ್ಬಿಡ್ತಿತ್ತು. ಆಗ ನಮ್ಮ ಮಾವರು ಹಿಂಗೆ ಮಂಟೇಸ್ವಾಮಿ ದೇವಸ್ಥಾನ ಇದೆ, ಹಿಂಗೆ ತೋರಿಸುವ ಅಲ್ಲಿ ಅಂತ ಹೇಳಿದ್ರು. ಅಲ್ಲಿ ಬಂದು ತೋರಿಸ್ದೋ. ಆಗ ಅಲ್ಲಿ ಬಂದಾಗ ಹಿಂಗೆ ಏನೋ ಮಾಟ್ಲ ಇದು ಏನೋ ಆಗಿ ಬೇರೆ ಬೇರೆ ಏನೋ ಸಮಸ್ಯೆ ಆಗಿ ಆಗಿದೆ, ನಾನು ಇದ್ದೀನಿ ಸ್ವಾಮಿ, ನಾನು ನೋಡ್ಕೊತೀನಿ, ಇದು ಮಾಡಿ ಅಂತಂತ ಹೇಳಿದ್ಮೇಲೆ ಆಗ ಅಲ್ಲಿ ತೋರಿಸೋ. ಈಗ ಚೆನ್ನಾಗಿದ್ದಾರೆ, ಈಗ ಹುಷಾರಾಗಿದ್ದಾರೆ. ಕೈ ಕಾಲೆಲ್ಲ ನಡ್ಕಲು ಬರ್ತಿತ್ತು, ಮತ್ತು ಊಟ ಇಲ್ಲ, ಊಟ ಮಾಡ್ತಿರ್ಲಿಲ್ಲ, ಬರೀ ನೀರು ಒಂದು ಲೋಟ ಒಂದು ಲೋಟನೂ ಇಟ್ಕೊಳಕ್ಕೆ ಆಯ್ತಿರ್ಲಿಲ್ಲ ಅವ್ರ ಕೈಲಿ, ಫುಲ್ಲು ಸುಸ್ತಾಗಿ ಬಿದ್ದೋಯ್ತಿದ್ರು. ಈಗ ಚೆನ್ನಾಗಿದ್ದಾರೆ.
ಆರಾಮಾಗಿ ಈಗ ಓಡಾಡ್ತಾರೆ, ಊಟ ತಿಂಡಿ ಎಲ್ಲ ಮಾಡ್ತಾರೆ, ಚೆನ್ನಾಗಿದ್ದಾರೆ ಈಗ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ನಮ್ಮದು ಜಮೀನು ಸಂಬಂಧಪಟ್ಟಂಗೆ ಸಮಸ್ಯೆ ಇತ್ತು. ಎಲ್ಲ ನಮ್ಮ ದೊಡ್ಡಪ್ಪನ ಮನೆ ಚಿಕ್ಕಪ್ಪನ ಮನೆಯವರೆಲ್ಲ ನಮ್ಮ ಜಮೀನೆಲ್ಲ ಒತ್ತರಿಸ್ಕೊಂಡು ಏನೇ ಆದ್ರೂ ನಾವು ಅಳತೆ ಕಟ್ಟೋದು, ಅವ್ರು ಸರ್ವೆ ಆಫೀಸು ತಾಲೂಕು ಆಫೀಸ್ ಎಲ್ಲ ಹೋಗಿ ಅವ್ರು ಎದುರಿಸಿ ಬೇ ಏನೇನೋ ಮಾಡಿ ನಮ್ಗೆ ಇದೇ ಮಾಡ್ತಿಲ್ಲ. ಆಗ ಸ್ವಾಮಿ ಕೇಳಿದಾಗ ನಾನಿದ್ದೀನಿ, ನಾನು ಅದನ್ನು ನಿಮ್ಮದೇನು ಬರಬೇಕು ಸೊ ಅದನ್ನು ಬಿಡಿಸ್ಕೊಡ್ತೀನಿ ಅಂತ ಹೇಳ್ತು. ಹಾಗೆ ಈಗ ನಮಗೆಲ್ಲ ಒಳ್ಳೆಯದಾಗಿ ನಮ್ಮ ದೊಡ್ಡಪ್ಪನ ಮನೆ ಚಿಕ್ಕಪ್ಪನ ಮನೆ ಎಲ್ಲ ನಮ್ಗೆ ಏನು ಬಿಡಬೇಕು ಎಲ್ಲ ಬಿಟ್ಟು ಈಗ ಎಲ್ಲ ಫುಲ್ಲು ಚೆನ್ನಾಗಿ ನಮ್ಮದು ಸೈಟೆಲ್ಲ ಮಾಡಿಸಿ ಚೆನ್ನಾಗಿದ್ದೀವಿ ಈಗ.
ಹ್ಞೂ ಇಲ್ಲಿಗೆ ರೆಗ್ಯುಲರಾಗಿ ಬರ್ತಿದ್ದೀರಾ?
ಬಂದಮೇಲೆ ಒಳ್ಳೇದಾಯಿತು.
ಹಾಂ, ಇಲ್ಲಿಗೆ ಬಂದಮೇಲೆ ತುಂಬ ಒಳ್ಳೆಯದಾಯ್ತು ನಮಗೆ.
ಇಲ್ಲಿ ರೆಗ್ಯುಲರಾಗಿ ಬರ್ತಾಯಿದ್ದೀರಾ ಇಲ್ಲಿಗೆ?
ಹಾಂ, ರೆಗ್ಯುಲರಾಗಿ ಬರ್ತಾಯಿದ್ದೀವಿ ಇಲ್ಲಿಗೆ, ಎಲ್ಲ ಬರ್ತಾಯಿದ್ದೀವಿ, ತುಂಬ ಒಳ್ಳೆಯದಾಗಿದೆ, ಎಲ್ಲ ಚೆನ್ನಾಗಿದ್ದೀವಿ ಈಗ.
ಹಾಂ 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 ಹ್ಞೂ ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಸೋಮಶೇಖರ್ ಅಂತ.
ಓಕೆ. ಹ್ಞೂ.
ಸ್ವಾಮಿದು ಎಲ್ಲಮ್ಮ ತಾಯಿದು ಉದ್ಘಾಟನೆ ಮಾಡ್ತಾಯಿದ್ದೀವಿ. ನಿನ್ನೆ ಸೋಮ ಇದು ಉದ್ಘಾಟನೆ ಮಾಡಿದ್ವು, ಇವತ್ತು ಎಲ್ಲಮ್ಮ ತಾಯಿದು ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿ ಭಕ್ತರು ದಾನ ಅಂತ ಒಪ್ಕೊಂಡಿರೋ ಜಾಗನ ಅವ್ರಿಗೆ ಹುಷಾರಿಲ್ಲ, ಪೇ ತೊಂದರೆ ಆಗಿತ್ತು, ತುಂಬ ಕಷ್ಟ ಬಂದೋಗಿತ್ತು, ಬರಬಾರ್ದಂಥ ನೋವು ಬಂದು ಎಲ್ಲೆಲ್ಲೋ ಸುತ್ತಬಾರ್ದು ಕಷ್ಟಪಟ್ಟು ಎಲ್ಲ ಥರಕ್ಕೂ ಭೂಮಿ ಕಡೆಯಿಂದ ಮನೇಲಿ ಮಗನಿಗೆ ಕತ್ತು ನುಳ್ಕೊ ಮನಿಕೊಳ್ಳೋದು, ಹೆಂಡ್ತಿನ ಉದುರೋದು, ವೈಬಸನ ಬಂದರಾಗಿ ಎದೆ ನೋವು ಹಾರ್ಟ್ ನೋವು ಅನ್ನೋದು, ಜೈದವಲಿ ಎಲ್ಲ ಹಾಸ್ಪಿಟ್ಲ್ ಕರ್ಕೊ ತೋರಿಸಿದ್ರು. ಅಲ್ಲೆಲ್ಲೂ ಎಲ್ಲ ಕಡೆ ಕರ್ಕೋದ್ರೂ ಎಲ್ಲೂ ನಾರ್ಮಲ್ ಅಂತ ಬರೋದು. ಯಾವ ದೇವಸ್ಥಾನಕ್ಕೆ ಕರ್ಕೋರು ನಾರ್ಮಲ್ ಅಂತ ಬರ್ತದಂತೆ. ಅವ್ರು ಯಾರೂ ಗುಣ ಮಾಡದೆ ಒದ್ದಾಡ್ತಿರು. ಆರ್ ಟಿ ನಗರ ಮೈಸೂರಲ್ಲಿ ಹದಿನೆಂಟು ಜನ ನಮ್ಮ ದೇವಸ್ಥಾನದಲ್ಲಿ ಆಲ್ಟ್ ಹಾಕೊಂಡಿದ್ವು. ಅಲ್ಲಿ ಹದಿನೆಂಟು ದಿವಸ ಗುಣಪಡಿಸಿ ಕೈಸ್ಕೊಟ್ಟಾಗ ನಾನು ತಾಯಿಗೆ ಸ್ವಾಮಿಗೆ ಜಾಗ ಕೊಡ್ತೀನಿ, ನಾನು ನಾನು ಭಗವಂತನಿಗೆ ಜಾಗ ಕೊಡ್ತೀನಿ, ನೆಲಗೂಡಿಸ್ತೀನಿ, ನಾನು ಬೀರಳ್ಳಿ ಗ್ರಾಮದಲ್ಲಿ ನೆಲಗೂಡಿಸ್ತೀನಿ, ನಾನು ಬಂದು ನಾನು ಸ್ಥಳ ಒಪ್ಕೋತೀನಿ ಅಂತ ಅಂದ್ಬಿಟ್ಟು ನಮ್ಮ ಮುಂದೆ ಹೇಳಿದ್ರವರು. ನೀವು ನಿಜವಾಗ್ಲೂ ಒಪ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ನಾನು ಭಗವಂತನ ಒಪ್ಕೊಂಡಿದ್ದೀನಿ ಅಂತ ನಮ್ಗೆ ಮಾತು ಕೊಟ್ಟರು. ನಾನು ಮೂರು ವರ್ಷದಿಂದ ನಾನು ಇವತ್ತು ನಾಳೆ ಈ ತಿಂಗಳು ಬರೋ ತಿಂಗಳು ಅಂತ ಆಟ ಆಡಿಸ್ಕೊ ಬಂದು ಅಂತಂದ್ವಿ ನಾವು ಅಂತ್ಕೊ ಬಂದು ಮರನ್ಗೆ ಇಲ್ಲ ಇಲ್ಲ ನಾವು ಬಿಡಲೇಬೇಕು, ನಮ್ಮ ಮನೇಲಿ ತೊಂದರೆ ಆಯ್ತದೆ, ಇಲ್ಲ ನೀವು ಬಿಡಲಿಲ್ಲ ಅಂದರೆ ನಾವು ಮತ್ತೆ ಪರಿಸ್ಥಿತಿಗೆ ಬಂದು ಹೊರ್ಟೋಯ್ತೀವಿ, ಸಿಗಾಕತ್ತೀವಿ, ನಾವು ತಿರ್ಗಾ ಮತ್ತೆ ಭಗವಂತನ ಕೈಗೆ ಕೆಡ್ತಾಗ್ಬಿಡ್ತೀವಿ, ನೀವು ಬಂದು ನೆಲಗೂಡಿಸಿ ಭಗವಂತನ ಜಾಗ ತಡ್ಕೊಳಕ್ಕಾಯ್ತಲ್ಲ, ಇದು ಸರ್ಪ ಏಟು ತೊಂದರೆ ಆಗೋದು, ಇಲ್ಲಿ ಪ್ರತಿಯೊಂದನ್ನು ಅಡ್ಡ ಹಾಕೋದು, ಮನೇಲಿ ಒಬ್ರಿಗೂ ಸುತ್ತುಪ್ಪದು ತಿರ್ಗಾಯ್ತದೆ, ಅದರಿಂದ ನಿಮ್ಮ ಗುಣ ನಾವು ಬಂದು ಭಗವಂತನ ಉದ್ಭವ ಮಾಡಿ ಅಂತ ಒಂದೊಂದು ಕಷ್ಟಪಡ್ತಾ ಅನ್ಕೊ ಬಂದರು. ನಾವಂದ್ವು ಅಲ್ಲ ಕಣಪ್ಪ, ಒಂದು ಅಡಿಗೂ ಅರ್ಧ ಅಡಿಗೂ ಇಪ್ಪತ್ತು ಕುಂಟಿಗೂ ಹತ್ತು ಕುಂಟಿಗೂ ಜಗಳಾಡ್ತಾರೆ, ದೌರಿ ಮಾತಿಗೆ ಜಗಳಾಡ್ತಾರೆ, ದಿಂಡು ಮಾತಿಗೂ ಜಗಳಾಡ್ತಾರೆ, ನೀನು ಯಾವ ಗ್ಯಾರಂಟಿಲಿ ಇಷ್ಟು ಜಾಗ ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟು ನಾಳೆ ದೇವಸ್ಥಾನ ಕಟ್ಟಿ ತೊಂದರೆ ಆದರೆ ಏನು ಮಾಡ್ತೀರಿ ಅಂದಕ್ಕೆ, ಇಲ್ಲ ಇಲ್ಲ ನಾವು ಭಗವಂತನಿಗೆ ಕೊಟ್ಟಿದ್ದೀವಿ ಹೊರತು ನಾವು ಇಷ್ಟಕ್ಕೆ ಮಾಡ್ತೀವಿ ಅಂತ ಅಂತ ಒಪ್ಕೊಂಡ್ರವರು. ಆಗ ಅವರು ಅಪ್ಪನ ತಕ್ಕಂದ ಮೇಲೆ ನಮ್ಮ ಫ್ರೆಂಡ್ಗಳನ್ನೂ ಕರ್ಕೊಬಂದು ಮಾತಾಡ್ಸಿದ ಮೇಲೆ ಆಗ ನಾನು ಜಾಗಕ್ಕೆ ಬಂದು ದೇವಸ್ಥಾನಕ್ಕೆ ಕಟ್ಟಕ್ಕೆ ಬಂದ್ವು. ಇಲ್ಲಿಗೆ ಇಲ್ಲಿ ಎಲ್ಲರಿಗೂ ಸುತ್ತಮುತ್ತ ಆಗಲಿ, ಕೋರ್ಟು ಕಚೇರಿ ಹತ್ತದಾಗಲಿ, ಮಾಟನ ಕುಟ್ನ ಮಾಡಿಸೋರಾಗಲಿ, ಪೀಡ ಪಿಚಾತಿ ಬಂದಿರೋರಾಗಲಿ, ಏನೇ ಬಂದ್ರೂ ನಾವು ಇಲ್ಲಿ ಗುಣಪಡಿಸ್ಕೊಡ್ತೀವಿ. ಯಾವುದೇ ಬಂದ್ರೂ ಗುಣಪಡಿಸ್ತೀವಿ. ದುಡ್ಡು ಕಾಸಿನ ಮೇಲೆ ಆಸೆ ಪಡಲ್ಲ, ಯಾವುದನ್ನು ದುಡ್ಡು ಕಾಸು ತಗೊಳಕ್ಕೆ ಹೋಗಲ್ಲ. ಇಲ್ಲಿ ಏನಾದರೂ ತಡ ಮುಖಾಂತರ ಇಲ್ಲಿ ಇಲ್ಲದೆಲ್ಲ ಶಾಸ್ತ್ರದ ಮುಖಾಂತರ ಹೋಗುತ್ತೆ. ಅದು ಬಿಟ್ಟರೆ ಇನ್ನೇನು ನಾವು ಇಲ್ಲಿ ಏನು ನೋಡೋಕೆ ಹೋಗಲ್ಲ. ಅದನ್ನು ಮಾಡ್ಕೊಡ್ತೀವಿ ಇದನ್ನು ಮಾಡ್ಕೊಡ್ತೀವಿ ಅಂತ ನಾವು ಯಾವುದನ್ನು ಮಾಹಿತಿ ತಗೊಳ್ಳಲ್ಲಪ್ಪ. ಇಲ್ಲಿ ನಾವು ಎಲ್ಲರಿಗೂ ಸರ್ವ ಜನಕ್ಕೆ ಒಂದೇ ಒಳ್ಳೇದಾಗಲಿ, ಭಕ್ತರಿಗೆ ಒಳ್ಳೇದಾಗಲಿ, ಬಂದ ಕಷ್ಟ ಬೇಡ್ಕೊ ಬರೋರು ಒಳ್ಳೇದಾಗಲಿ ಅಂತ ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ಮೋಸ ಆಯ್ತಾರೆ ತುಂಬ ಕಡೆ ದೇವಸ್ಥಾನದಲ್ಲಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಏಳು ಲಕ್ಷ ತಗೊಳ್ಳೋದು, ತುಂಬ ಮೋಸ ಆಯ್ತಾರೆ ಅನ್ನೋ ಕಿಚ್ಗೆ ನಾವು ಇದೆಲ್ಲ ಮಾಡ್ತಾಯಿದ್ದೀವಿ. ನಾವು ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ, ಅವ್ರು ಬಂದು ಜನ ಭಕ್ತರು ಬಂದು ಕೈ ಮುಕ್ಕೊಂಡು ಬೇಡ್ಕೊಂಡು ಹೋಗ್ತಾರಲ್ಲ, ಅದೇ ನಮ್ಗೆ ಖುಷಿ, ಅದೇ ಸಂತೋಷ. ಅಷ್ಟು ಬಿಟ್ಟು ಅವ್ರಿಗೆ ಬಂದು ಕಷ್ಟ ತೆಗಿತಾರೆ, ತೆಗೆದೋಯ್ತು ನಮ್ಗೆ ಒಳ್ಳೇದಾಯ್ತು ಅಂತಲ್ಲ, ಅದೇ ನಮ್ಗೆ ಸಂತೋಷ ಬರೋದು. ನಮಗೇನು ಹಣ ಆಸ್ತಿ ಅವ್ರು ಏನು ಕೊಡೋದು ಬೇಡ. ನಮ್ಗೆ ಬಂದು ಇಲ್ಲಿ ಬೇಡ್ಕೊಂಡು ಒಂದು ತಡ ಹೊಡೆಸ್ಕೊ ಕೈ ಮುಖ ಬೇಡ್ಕೊಂಡು ಹೋಯ್ತಾರಲ್ಲ, ಅವ್ರ ಕಷ್ಟ ಕಳೆತು ಅಂದ್ರಲ್ಲ, ಅದೇ ಸಾಕು ನಮ್ಗೆ, ಅಷ್ಟೇ ಬೇಕಾಗಿರೋದು. ಇನ್ನೇನು ನಮ್ಗೆ ಇಲ್ಲಿ ದುಡ್ಡು ಹಣ ಮಾಡ್ಕೊಂಡು ನಾವು ಇದು ಮಾಡಲ್ಲ. ನಾವು ಅದಕ್ಕಾಗಿ ನಾವು ಎಲ್ಲರಿಗೂ ಪಬ್ಲಿಕ್ ಆಗಲಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗಲಿ, ಭೂಮಿ ಆಗಲಿ, ಯಾವುದೇ ಆಗಲಿ, ಹೊಡೆದಾಡ್ಕೊಂಡಾಗಲಿ, ಕೋರ್ಟು ಕಚೇರಿ ಹತ್ತದಾಗಲಿ, ಮದುವೆ ಲಗ್ನ ಆಗಲಿ, ಮದುವೆ ಆಗದಿರೋರಾಗಲಿ, ಯಾವುದೇ ಯಾವಾಗಲಿ ಡೈವರ್ಸ್ ಕೇಸ್ ಆಗಲಿ, ಇನ್ನೊಂದಾಗಲಿ, ಪ್ರತಿಯೊಂದನ್ನು ಐದು ವಾರದಲ್ಲಿ ಎಷ್ಟೊತ್ತಲ್ಲಿ ಆರು ಹತ್ತು ತುಂಬಲ್ಲಿ ಒಂದು ಮೂರು ತಿಂಗಳೊಳಗಡೆ ಎರಡು ತಿಂಗಳಲ್ಲಿ ಗುಣಪಡಿಸ್ಕೊಡ್ತೆ, ಸರಿಯಾಗಿರುತ್ತೆ, ನೆರವೇರಿಸ್ಕೊಡ್ತೀವಿ ನಾವು ಇಲ್ಲಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ದೇವಸ್ಥಾನ, ಅದನ್ನ ಅಡ್ರೆಸ್ ಹೇಳ್ಬೋದು?
ದೇವಸ್ಥಾನ
ಅಡ್ರೆಸ್ ಅಡ್ರೆಸ್ ಎಲ್ಲಿದೆ ಇದು?
ಎಲ್ಲಿ ಇರೋದು?
ಇದು ಎಲ್ಲೇದು ಅಂದರೆ ಇದು ಬೀರ್ನಳ್ಳಿ ಗ್ರಾಮ, ಇದು ಸಹ ಲಕ್ಷ್ಮೀಪುರ ಹತ್ರ, ಇದು ಹುಣಸೂರು ಮಾರ್ಗ ಬರ್ತದೆ.
ಹ್ಞೂ
ಇದು ಇಲ್ಲಿ ಬರ್ತದೆ ದೋಸ್ತ ಭಕ್ತರು ಇಲ್ಲಿಗೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸ್ವಾಮಿ ಅಂತ.